ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವುದಾದ್ರೂ ಒಂದು ನೇಮಕಾತಿ ಆದರೂ ನಡೆಯುತ್ತೋ ಇಲ್ವೋ, ಅಟ್ಲೀಸ್ಟ್ ಕರ್ನಾಟಕ TET ಆದರೂ ನಡೆಯುತ್ತೋ ಇಲ್ವೋ ಅನ್ನುವಂತಹ ಒಂದು ಪ್ರಶ್ನೆ ಇನ್ನೂ ಕೂಡ ಅದು ನಮಗೆ ಪ್ರಶ್ನೆಯಾಗಿಯೇ ಉಳಿತಾ ಇದೆ. ಆದರೆ ಜುಲೈ ಮೂವತ್ತೊಂದಕ್ಕೆ ಎಲ್ಲವೂ ಅಂದುಕೊಂಡಂತೆ ಆದರೆ ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ಅಂತಿಮವಾದ ವರದಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಸಮಿತಿ ಕಡೆಯಿಂದ ಸರ್ಕಾರಕ್ಕೆ ಸಲ್ಲಿಕೆಯಾಗಬೇಕಾಗಿದೆ. ಇನ್ಫ್ಯಾಕ್ಟ್ ಅದೇನಾದರೂ ಜುಲೈ ಮೂವತ್ತೊಂದನೇ ತಾರೀಕಿಗೆ ಸರ್ಕಾರಕ್ಕೆ ಸಲ್ಲಿಕೆಯಾಯಿತು ಅಂದ್ರೆ ಅದು ಸಲ್ಲಿಕೆಯಾದ ಹದಿನೈದು ದಿನಗಳಲ್ಲಿ ನಾವು ಅದನ್ನ ಜಾರಿ ಮಾಡ್ತೀವಿ ಅನ್ನೋದನ್ನ ಈಗಾಗಲೇ ಎಚ್ ಸಿ ಮಹಾದೇವಪ್ಪ ಅವರು ಕೂಡ ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಕೂಡ ಬದ್ಧವಾಗಿದೆ ಅನ್ನೋದನ್ನ ವಿವಿಧ ಮೂಲಗಳಿಂದ ನಾವು ಈಗಾಗಲೇ ನೋಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತ ನ್ಯೂಸ್ಗಳು ಕೂಡ ಇತ್ತೀಚೆಗೆ ಓಡಾಡ್ತಾ ಇದ್ದಾವೆ. ಅಂತಿಮವಾಗಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ಈ ಸಮಿತಿ ಯಾವಾಗ ಆ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡುತ್ತೆ, ಸರ್ಕಾರ ಅದನ್ನ ಪರಾಮರ್ಶೆ ಮಾಡಿ ಯಾವಾಗ ಜಾರಿ ಮಾಡುತ್ತೆ, ಜಾರಿ ಆದ ನಂತರ ಯಾವಾಗ ನಮ್ಮನ್ನ ಅನ್ಲಾಕ್ ಮಾಡುತ್ತೆ ಈ ನೇಮಕಾತಿಗಳಿಗೆ ಸಂಬಂಧಪಟ್ಟಂತೆ ಅನ್ನೋದು ಅದಿನ್ನೂ ಕೂಡ ನಮಗೆ ಕ್ವಶನ್ ಮಾರ್ಕ್ ಆಗಿನೇ ಉಳಿಯುವಂಥದ್ದು. ಬಟ್ ಈಗ ಜುಲೈ ಮೂವತ್ತೊಂದನೇ ತಾರೀಕಿಗೆ ಒಂದು ವೇಳೆ ಏನಾದರೂ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿ ಸಲ್ಲಿಕೆ ಮಾಡ್ತು ತಮ್ಮ ಅಭಿಪ್ರಾಯಗಳನ್ನ ಅಂತಂದ್ರೆ, ಆ ವರದಿಯನ್ನ ಆಧರಿಸಿ ಹದಿನೈದು ದಿನಗಳಲ್ಲಿ ಒಂದು ವೇಳೆ ಒಳ ಮೀಸಲಾತಿ ಜಾರಿ ಆಯಿತು ಅಂದ್ರೆ ಮುಂದಿನ ತಿಂಗಳು ಅಂದ್ರೆ ಆಗಸ್ಟ್ ಕೊನೆಯ ವಾರದಷ್ಟೊತ್ತಿಗಾದ್ರೂ ನಾವು ಕರ್ನಾಟಕ TET ಅಧಿಸೂಚನೆಯನ್ನ ನಿರೀಕ್ಷೆ ಮಾಡಬಹುದು. ಆದ್ರೆ ಇದನ್ನೇ ನೆಪವಾಗಿಟ್ಟುಕೊಂಡು ಮತ್ತೆ ಅವರು ವಿಳಂಬ ಮಾಡಿದ್ರು ಅಂದ್ರೆ ನಾವು ಸದ್ಯಕ್ಕಂತೂ ಯಾವುದೇ ನೇಮಕಾತಿಗಳಲ್ಲ, ಅರ್ಹತಾ ಪರೀಕ್ಷೆಗಳನ್ನು ಕೂಡ ನಾವು ನಿರೀಕ್ಷೆ ಮಾಡೋದಕ್ಕಾಗೋದಿಲ್ಲ. ಇನ್ಫ್ಯಾಕ್ಟ್ ಅರ್ಹತಾ ಪರೀಕ್ಷೆಗಳಿಗೂ ಈ ಒಳ ಮೀಸಲಾತಿಗೂ ಯಾವುದೇ ಸಂಬಂಧ ಇಲ್ಲದೇ ಇದ್ರೂ ಕೂಡ ಸರ್ಕಾರ ಈಗ ಅದನ್ನ ಹೋಲ್ಡ್ ಮಾಡಿರುವಂಥದ್ದು ಯಾವ ಕಾರಣಕ್ಕೆ ಅನ್ನೋದು ಗೊತ್ತಿಲ್ಲ. ಇನ್ಫ್ಯಾಕ್ಟ್ ಕರ್ನಾಟಕದಲ್ಲಿ ಕರ್ನಾಟಕ TETಯನ್ನು ಹೋಲ್ಡ್ ಮಾಡಿದರೆ ಅದರ ಜೊತೆಗೆ C T E T ಕೂಡ ಹೋಲ್ಡ್ ಆಗಿದೆ. ಜುಲೈ ಆವೃತ್ತಿಗಾಗಲೇ ಅರ್ಜಿಗಳನ್ನು ಆಹ್ವಾನಿಸಿ ಅರ್ಜಿ ಸಲ್ಲಿಕೆ ಮುಕ್ತಾಯವಾಗಿ ಎಕ್ಸಾಮ್ ಕೂಡ ನಡಿಬೇಕಾಗಿತ್ತು. ಇನ್ಫ್ಯಾಕ್ಟ್ C T E T ಪರೀಕ್ಷೆ ಕೂಡ ನಡೆದಿಲ್ಲ. ಸೊ ಈ ಕಡೆ ಕರ್ನಾಟಕ TET ನಡಿಬೇಕು ಅಂದ್ರೆ ಜುಲೈ ಮೂವತ್ತೊಂದಕ್ಕೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ವರದಿ ಸಲ್ಲಿಕೆಯಾಗಬೇಕು. ಸಲ್ಲಿಕೆಯಾದ ನಂತರ ಸರ್ಕಾರ ಅದನ್ನ ಅನುಮೋದನೆ ಮಾಡಬೇಕು. ಅನುಮೋದನೆ ಮಾಡಿದ ನಂತರವಷ್ಟೇ ಕರ್ನಾಟಕ TET ನಡೆಯುತ್ತೆ. ಸೊ ಒಂದು ಎಕ್ಸ್ಪೆಕ್ಟೆಡ್ ಡೇಟ್, ಪ್ರೊಬ್ಯಾಬಲ್ ಡೇಟ್ ಹೇಳೋದಾದ್ರೆ ಆಗಸ್ಟ್ನಲ್ಲಿ ಇನ್ ಕೇಸ್ ಎಲ್ಲ ನಾವು ಅಂದುಕೊಂಡಂತೆ ನಡೀತು, ಒಳ ಮೀಸಲಾತಿ ವರದಿನೂ ಜಾರಿ ಆಯಿತು, ಸರ್ಕಾರಕ್ಕೂ ಸಲ್ಲಿಕೆ ಆಯಿತು, ಸರ್ಕಾರ ಅದನ್ನ ಜಾರಿಗೆ ತಗೊಂಡು ಬಂತು ಅಂದ್ರೆ ನಾವು ಆಗಸ್ಟ್ ನಂತರ ಅಕ್ಟೋಬರ್ ಅಷ್ಟೊತ್ತಿಗೆ ನಾವು ಕರ್ನಾಟಕ TET notification ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ ಕೇಸ್ ಯಾವುದೇ ತೊಂದರೆಗಳಾಗ್ಲಿಲ್ಲ ಅಂದ್ರೆ ಅಥವಾ ಸರ್ಕಾರ ಅದನ್ನ ಇಮಿಡಿಯೇಟ್ ಆಗಿ ಜಾರಿ ಮಾಡುತ್ತು ಅಂದ್ರೆ ನಾವು ಸೆಪ್ಟೆಂಬರ್ನಲ್ಲಿ ಆ ಅಧಿಸೂಚನೆಯನ್ನು ಕೂಡ ನಿರೀಕ್ಷೆ ಮಾಡಬಹುದು. ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ನೋಟಿಫಿಕೇಶನ್ ಆಗಬೇಕು ಅಂದ್ರೆ ಆಗಸ್ಟ್ನಲ್ಲಿ ಯಾವುದೇ ಕಾರಣಕ್ಕೂ ಆ ವರದಿ ಸಲ್ಲಿಕೆಯಾಗಿ ಸರ್ಕಾರದಿಂದ ಅನುಮೋದನೆಗೊಂಡು ಜಾರಿ ಆಗಲೇಬೇಕು. ಸೊ ಸರ್ಕಾರ ಕೂಡ ಅದನ್ನ ಪದೇ ಪದೇ ವಿಳಂಬ ಮಾಡ್ತಾ ಇದೆ. ಕೆಲವೊಂದಿಷ್ಟು ಆನ್ಲೈನ್ ಮೂಲಕ ಅವರಿಗೆ ಅಭಿಪ್ರಾಯ ಹಂಚ್ಕೊಳ್ಳೋದಕ್ಕೆ ಅವಕಾಶ ಕೊಡ್ತು, ಮನೆ ಮನೆಗೆ ತೆರಳಿ ಸಮೀಕ್ಷೆ ಮಾಡಲಾಯಿತು.
ಸೊ ಅದನ್ನು ಮತ್ತೆ ಎಕ್ಸ್ಟೆಂಡ್ ಮಾಡಲಾಯಿತು. ಇದೆಲ್ಲವುಗಳ ನಡುವೆ ಕೂಡ ಈಗ ಇನ್ನೂ ಸರ್ಕಾರ ಅದನ್ನು ಜಾರಿ ಮಾಡುವತ್ತ ಮುಖ ಮಾಡ್ತಾ ಇಲ್ಲ ಅನ್ನೋದು ನಿಜಕ್ಕೂ ಇದೊಂದು ಬೇಸರದ ಸಂಗತಿ. ಯಾಕೆಂದ್ರೆ ಹಲವಾರು ಜನ ಅಭ್ಯರ್ಥಿಗಳು ತಮ್ಮ ವಯೋಮಿತಿಯನ್ನು ಕಳೆದುಕೊಳ್ಳುವಂತಹ ಭೀತಿಯಲ್ಲಿದ್ದಾರೆ. ಈಗಾಗಲೇ ಎಷ್ಟೋ ಜನರು ತಮ್ಮ ವಯೋಮಿತಿಯನ್ನ ಕಳ್ಕೊಂಡಿದ್ದಾರೆ. ಸೊ ಹೀಗಿರುವಾಗ ಸರ್ಕಾರ ಇನ್ನಷ್ಟು ವಿಳಂಬ ಮಾಡ್ತಾ ಹೋದ್ರೆ ಸರ್ಕಾರ ಆಗಲಿ ಅಥವಾ ವ್ಯವಸ್ಥೆ ಆಗಲಿ ನಿಜವಾಗ್ಲೂ ಇದು ಅಭ್ಯರ್ಥಿಗಳಿಗೆ ನ್ಯಾಯವನ್ನು ಒದಗಿಸುವಲ್ಲಿ ವಿಫಲವಾದಂತೆ ಆಗುತ್ತೆ. ಸೊ ಹಾಗಾಗಿ ನೋಡೋಣ, ಜುಲೈ ಮೂವತ್ತೊಂದಕ್ಕೆ ವರದಿ ಸಲ್ಲಿಕೆ ಆಗಬೇಕಾಗಿದೆ. ಸೊ ಜುಲೈ ಮೂವತ್ತೊಂದರ ತನಕ ಕೂಡ ಕಾದ್ ನೋಡೋಣ. ಈಗಾಗಲೇ ಅದು ಅನೇಕ ಬಾರಿ ಪತ್ರಿಕೆನಲ್ಲಿ ಕೂಡ ಬಂದಿದೆ. ಇನ್ ಕೇಸ್ ಅದೇನಾದರೂ ಜುಲೈ ಮೂವತ್ತೊಂದಕ್ಕೆ ಸಲ್ಲಿಕೆ ಆಯಿತು ಅಂದ್ರೆ ನೆಕ್ಸ್ಟ್ ಏನೇನು ಬೆಳವಣಿಗೆಗಳಾಗಬಹುದು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಖಂಡಿತವಾಗಿಯೂ ಮಾತನಾಡೋಣ. ಬಟ್ ಈಗೇನಾದರೂ ಅದು ಆಗಸ್ಟ್ ಅಷ್ಟೊತ್ತಿಗೆ ಜಾರಿ ಆದರೆ ಖಂಡಿತವಾಗಿಯೂ ನಾವು ಅಕ್ಟೋಬರ್ನಲ್ಲಿ ಕರ್ನಾಟಕ ಟಿ ಇ ಟಿ ಅಧಿಸೂಚನೆಯನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸೊ ನೀವೇನಾದರೂ ಕರ್ನಾಟಕ ಟಿ ಇ ಟಿಗೆ ತಯಾರಿಯನ್ನು ನಡೆಸ್ತಾ ಇದ್ದೀರಿ ಅಂದರೆ ನಾವು ಕೂಡ ಈಗ ಒಂದು ಆನ್ಲೈನ್ ಆ್ಯಪ್ನ ಮೂಲಕ ನಿಮಗೆ ನೋಟ್ಸ್ಗಳನ್ನು, ಕ್ವಶನ್ ಪೇಪರ್ಗಳನ್ನು, ಸಿಲೆಬಸ್ ಇರ್ಬೋದು, ಮತ್ತೊಂದಿರ್ಬೋದು, ಎಲ್ಲವುಗಳನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ, ನೀವು Download ಮಾಡ್ಕೊಂಡು ಒಂದ್ಸಲ ಚೆಕ್ಔಟ್ ಕೂಡ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಇದಕ್ಕೆ ಸಂಬಂಧಪಟ್ಟಂತ ಮತ್ತಷ್ಟು ಅಪ್ಡೇಟ್ಗಳನ್ನು ಶೀಘ್ರದಲ್ಲೇ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.